ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ರಾಜ್ಯ ಸರ್ಕಾರದ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಾ ಹೋಗ್ತಾ ಇದೆ. ಸರ್ಕಾರದ ಬಳಿ ಗ್ಯಾರಂಟಿ ಯೋಜನೆಗಳನ್ನು ಪೂರೈಸೋದಕ್ಕೆ ಹಣ ಇಲ್ಲ. ಎರಡು ತಿಂಗಳಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಮಹಿಳೆಯರ ಕೈ ಸೇರಿಲ್ಲ. ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಜನಗಳ ಬ್ಯಾಂಕ್ ಖಾತೆ ಸೇರಿಲ್ಲ. ಇದೆಲ್ಲವೂ ಒಂದು ಕಡೆ ಆದರೆ ಮತ್ತೊಂದು ಕಡೆ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಸರ್ಕಾರದಿಂದ ಹೋಗಬೇಕಾದಂತಹ ಹಣವೂ ಕೂಡ ಹೋಗಿಲ್ಲ. ಹಾಗಾಗಿ ಬೆಂಗಳೂರು ಸೇರಿದಂತೆ ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಮುಂದಿನ ವಾರದಿಂದ ಲೋಡ್ ಶೆಡ್ಡಿಂಗ್ ಅನುಭವ ಆದರೂ ನಾವು ಅಚ್ಚರಿ ಪಡಬೇಕಾಗಿಲ್ಲ. ಇದೆಲ್ಲವೂ ಒಂದು ಕಡೆ ಆದರೆ ಸರ್ಕಾರದ ಖಜಾನೆಯಲ್ಲಿ ಈಗ ಸರ್ಕಾರಿ ನೌಕರರ ವೇತನಕ್ಕೂ ಕೂಡ ಹಣ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗವನ್ನು ಜಾರಿ ಮಾಡುವಂತೆ ಪಟ್ಟು ಹಿಡಿದಿದ್ದಾರೆ. ಇದೆಲ್ಲವೂ ಒಂದು ಕಡೆ ಆದರೆ ಸಿ ಎಂ Siddaramaih ಅವರಿಗೆ ಈಗ ಮೊದಲ ಗ್ಯಾರಂಟಿ ಶಾಕ್ ಎದುರಾಗಿದೆ. Siddaramaih ಅವರು ಈ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸೋದಕ್ಕೆ ಮಾಡಿದಂತಹ ಉಪಾಯದಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಒಂದು ಶಕ್ತಿ ಇತ್ತೋ ಆ ಶಕ್ತಿ ಈಗ ಕಾಂಗ್ರೆಸ್ ಪಕ್ಷದಿಂದ ಹಿಂದೆ ಸರಿದಿದೆ. ಹಾಗಾದರೆ ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯದಲ್ಲಿ ಒಂದು ಹಗರಣಗಳ ಮೇಲೆ ಹಗರಣ ಎಲ್ಲವೂ ಕೂಡ ಸೌಂಡ್ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಈಗ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಮೂಡಾ ಹಗರಣವೂ ಕೂಡ ಚರ್ಚೆಯಾಗಿ ಸಿಎಂ ಕುರ್ಚಿ ಅಲುಗಾಡುವ ಹಂತಕ್ಕೆ ಬಂದಿದೆ. ಇದರಲ್ಲಿ ಒಂದು ಕಡೆ ಈ ತರಹ ಪರಿಸ್ಥಿತಿ ಆದರೆ ಮತ್ತೊಂದು ಕಡೆ ಸಿಎಂ Siddaramaih ಅವರಿಗೆ ಅವರ ಸ್ವಪಕ್ಷೀಯರಿಂದಲೇ ಒಂದು ರೀತಿಯಾಗಿರುವಂತಹ ಮುಜುಗರಕ್ಕೀಡಾಗುವಂತಹ ಕೆಲಸವೂ ಕೂಡ ಆಗ್ತಾ ಇದೆ. ಇದೆಲ್ಲವೂ ಸರ್ಕಾರದಲ್ಲಿ ಏನೋ ಆಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಇದರ ನಡುವೆ ಈಗ ಸಿಎಂ Siddaramaih ಅವರಿಗೆ ಗ್ಯಾರಂಟಿ ಶಾಕ್ ಎದುರಾಗಿದೆ. ಗೆಳೆಯರೆ, ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸೋದಕ್ಕೆ ಸರ್ಕಾರ ನಾನಾ ರೀತಿಯಾದಂತಹ ಕಸರತ್ತು ಮಾಡ್ತಾ ಇದೆ, ಬೆಲೆ ಏರಿಕೆಗಳನ್ನು ಮಾಡ್ತಾ ಇದೆ. ಈಗ ಹಾಲಿನ ದರವನ್ನು ಏರಿಸಿದ್ರು, ಹಾಲಿನ ದರ ಏರಿಸಿ ಅದಕ್ಕೆ ಐವತ್ತು ಎಮ್ ಎಲ್ ಹೆಚ್ಚಿಗೆ ಹಾಲನ್ನು ಕೊಡ್ತೀವಿ ಅಂದರು. ಆದರೆ ಜನಗಳು ಕೇಳ್ತಾ ಇದ್ದಾರೆ, ಬೇಡ, ನಾವು ಐವತ್ತು ಎಮ್ ಎಲ್ ಹೆಚ್ಚಿಗೆ ಹಾಲನ್ನು ಕೇಳಿದ್ವಾ, ನಮಗೆ ಅದೇ ದರದಲ್ಲಿ ಹಾಲನ್ನು ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ. ಇದೆಲ್ಲವೂ ಒಂದು ಕಡೆ ಆದರೆ ಮತ್ತೊಂದು ಕಡೆ ಈಗ ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಮಾಡಿದಂತಹ ಆ ಒಂದು ಪ್ಲಾನ್ನಿಂದಾಗಿ ಇಡೀ ಸರ್ಕಾರ ಈಗ ತಲೆ ಕೆಳಗಾಗುವಂತಹ ಮಟ್ಟಕ್ಕೆ ಬಂದು ನಿಂತಿದೆ. ಏನಾಯಿತು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರಕ್ಕೆ ಹಣ ಬೇಕು. ಹಾಗಾಗಿ ಸರ್ಕಾರ ಈ ಎಸ್ ಸಿ ಎಸ್ ಟಿ ಅಂದರೆ ದಲಿತರಿಗೆ ಏನೋ ಒಂದು ಫಂಡ್ ಇತ್ತಲ್ವಾ, ದಲಿತರ ಫಂಡ್ ಏನಿತ್ತಲ್ಲ, ಅದರಿಂದ ಸುಮಾರು ಹತ್ತೂವರೆ ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳೋದಕ್ಕೆ ತೀರ್ಮಾನವನ್ನು ಮಾಡ್ತು. ಸೊ ಇದರಿಂದಾಗಿ ದಲಿತರು ಸಹಜವಾಗಿಯೇ ಸರ್ಕಾರದ ಮೇಲೆ ಸಿಟ್ಟಿಗೆದ್ರು.
ದಲಿತರು ಕೂಡ ಸರ್ಕಾರದ ಮೇಲೆ ಪ್ರತಿಭಟನೆಗೆ ಮುಂದಾದರು. ಅದು ದಲಿತರ ಅಭಿವೃದ್ಧಿಗಾಗಿ ಇಟ್ಟಂತಹ ಹಣ, ಆ ಹಣದಲ್ಲಿ ಗ್ಯಾರಂಟಿ ಯೋಜನೆಗೆ ನೀವು ಯಾಕೆ ಬಳಸ್ತೀರಿ? ಸೊ ಗ್ಯಾರಂಟಿ ಯೋಜನೆಗಳಿಗೆ ನೀವು ಬೇರೆ ರೀತಿಯಾಗಿ ಹಣವನ್ನು ಹೊಂದಿಸಬೇಕು, ಅಥವಾ ಈ ರೀತಿಯಾಗಿ ನಿಮಗೆ ಹಣವನ್ನು ಹೊಂದಿಸೋದಕ್ಕೆ ಆಗೋದಿಲ್ಲ ಅಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ನೀವು ಯಾಕೆ ಘೋಷಣೆ ಮಾಡಿದ್ರಿ ಅಂತ ಈಗ ದಲಿತರು ಕೇಳ್ತಾ ಇದ್ದಾರೆ. ಇದರ ಜೊತೆಗೆ ಸರ್ಕಾರ ಹೇಳ್ತಾ ಇದೆ, ಇಲ್ಲ ನಾವು ದಲಿತರ ಆ ಹಣ ಏನಿದೆಯಲ್ಲ ಅದನ್ನು ನಾವು ಗ್ಯಾರಂಟಿ ಯೋಜನೆಯಲ್ಲಿ ಕೇವಲ ದಲಿತರಿಗೆ ಮಾತ್ರ ಕೊಡ್ತೀವಿ ಅಂತ ಒಂದು ಸಮಜಾಯಿಷಿಯನ್ನು ಕೊಟ್ಟರು. ಹೌದು, ಇವರು ದಲಿತರಿಗೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಅದನ್ನು ಸಾರ್ವಜನಿಕರ ಮುಂದೆ ಅಥವಾ ಜನರ ಮುಂದೆ ಆ ಲೆಕ್ಕವನ್ನು ತೋರಿಸ್ತಾರ? ಸೊ ಆ ಲೆಕ್ಕವನ್ನು ತೋರಿಸೋದಂತೂ ಸಾಧ್ಯವೇ ಇಲ್ಲ. ಹಾಗಾಗಿ ದಲಿತರ ಹಣದಲ್ಲಿ ನೀವು ಯಾರ್ಯಾರಿಗೆ ಹಣವನ್ನು ಕೊಟ್ರಿ? ಸೊ ಅಂದರೆ ಈಗ ದಲಿತ ಮಹಿಳೆಯರಿಗೆ ಮಾತ್ರ ದಲಿತರ ದುಡ್ಡಿನಲ್ಲಿ ಎರ ಏನು ಪ್ರತಿ ತಿಂಗಳು ಎರಡು ಸಾವಿರ ಹಣವನ್ನು ಅವರ ಖಾತೆಗೆ ಹಾಕ್ತೀರಾ, ಅಥವಾ ದಲಿತರ ದುಡ್ಡಿನಲ್ಲಿ ಈ ಅನ್ನಭಾಗ್ಯ ಯೋಜನೆಯ ಹಣವನ್ನು ಹಾಕ್ತೀರಾ, ದಲಿತರ ದುಡ್ಡಿನಲ್ಲಿ ದಲಿತ ಯುವಕರಿಗೆ ಮಾತ್ರ ಯುವ ನಿಧಿ ಯೋಜನೆಯ ಹಣವನ್ನು ಹಾಕ್ತೀರಾ? ಸೊ ಇದೆಲ್ಲವೂ ಕೂಡ ಲೆಕ್ಕವನ್ನು ಸಾರ್ವಜನಿಕರ ಮುಂದೆ ನೀವು ತೋರಿಸಬೇಕು ಅನ್ನುವಂತಹ ಒಂದು ಕೂಗು ಕೇಳ್ತಾ ಇದೆ. ಸೊ ಅದು ಸಾಧ್ಯವೇ ಇಲ್ಲ. ಯಾಕೆಂದರೆ ಕರ್ನಾಟಕದಲ್ಲಿ ಎಷ್ಟೋ ಜನ ಈಗ ಗೃಹಲಕ್ಷ್ಮಿ ಯೋಜನೆಗೆ ತಮ್ಮನ್ನು ತಾವು ನೋಂದಾಯಿಸಿಕೊಂಡಿದ್ದಾರೆ. ಸೊ ಅದರಲ್ಲಿ ದಲಿತರು ಇದ್ದಾರೆ, ಬೇರೆ ಬೇರೆ ಸಮುದಾಯದವರು ಕೂಡ ಇದ್ದಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ದಲಿತರ ಹಣವನ್ನು ದಲಿತರಿಗೆ ನೀವು ಯಾವ ರೀತಿಯಾಗಿ ಉಪಯೋಗ ಮಾಡ್ತೀರಿ ಅನ್ನೋದಕ್ಕೆ ನೀವು ಉತ್ತರವನ್ನು ಕೊಡೋದಕ್ಕೆ ಆಗತ್ತಾ, ಅಥವಾ ಆ ಎಲ್ಲ ಪ್ರೊಸೆಸ್ಸನ್ನು ನೀವು ಯಾವ ರೀತಿ ಪಾರದರ್ಶಕವಾಗಿ ಮಾಡ್ತೀರಿ ಅನ್ನೋದು ಈಗ ಈಗ ದೊಡ್ಡ ಪ್ರಶ್ನೆಯಾಗಿ, ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇದೆಲ್ಲದರ ನಡುವೆ ಈಗ ಸರ್ಕಾರಕ್ಕೆ ಮೊದಲ ಶಾಕ್ ಎದುರಾಗಿದೆ, ಅದು ಕೂಡ ಗ್ಯಾರಂಟಿ ಶಾಕ್. ಯಾವಾಗ ಸರ್ಕಾರ ದಲಿತರ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗಿಸಿಕೊಳ್ಳೋದಕ್ಕೆ ಮುಂದಾತೋ ಆಗ ಸರ್ಕಾರಕ್ಕೆ ಮೊದಲ ಶಾಕ್ ಎದುರಾಯಿತು. ಏನು ಆ ಶಾಕ್ ಅಂದರೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರಕ್ಕೆ ದೊಡ್ಡ ಶಕ್ತಿಯಾಗಿ ನಿಂತಿದ್ದು ದಲಿತ ಸಂಘರ್ಷ ಸಮಿತಿ. ಹೌದು ಗೆಳೆಯರೆ, ದಲಿತ ಸಂಘರ್ಷ ಸಮಿತಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತು. ಹಾಗಾಗಿ ದಲಿತರ ಓಟ್ಗಳು ಎಲ್ಲವೂ ಕೂಡ ಆಲ್ಮೋಸ್ಟ್ ಓಟ್ಗಳು ಕಾಂಗ್ರೆಸ್ಗೆ ಕನ್ವರ್ಟ್ ಆದವು. ಸೊ ಇದರಿಂದಾಗಿ ದಲಿತ ಸಂಘರ್ಷ ಸಮಿತಿ ಕಾಂಗ್ರೆಸ್ನ ಸರ್ಕಾರ ರಚನೆ ಆಗೋದಕ್ಕೆ ಪ್ರಮುಖವಾದಂತಹ ಕಾರಣ ಅಂದರೂ ಕೂಡ ತಪ್ಪಾಗೋದಿಲ್ಲ. ಹಾಗಾಗಿ ಈಗ ದಲಿತ ಸಂಘರ್ಷ ಸಮಿತಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟಂತಹ ಬೆಂಬಲವನ್ನು ವಾಪಸ್ ಪಡೆದಿದೆ. ದಲಿತ ಸಂಘರ್ಷ ಸಮಿತಿ ಈಗ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿದ್ದು, ದಲಿತ ಸಂಘರ್ಷ ಸಮಿತಿಯಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಈಗ ಪ್ಲಾನ್ ರೆಡಿ ಆಗ್ತಾ ಇದೆ. ಸೊ ನೀವು ದಲಿತರ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ನೀವು ಏನಾದರೂ ಬಳಸಿದ್ದೇ ಆದಲ್ಲಿ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡ್ತೀವಿ, ನಿಮ್ಮ ಸರ್ಕಾರಕ್ಕೆ ನಾವು ಕೊಟ್ಟಂತಹ ಬೆಂಬಲವನ್ನು ವಾಪಸ್ ಪಡಿತೀವಿ ಅಂತ ಈಗ ಡಿ ಎಸ್ ಎಸ್ ಹೇಳ್ಕೊಂಡಿದೆ. ಸೊ ಇದರಿಂದಾಗಿ Siddaramaih ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳನ್ನು ಪೂರೈಸಲೇಬೇಕು, ಒಂದು ವೇಳೆ ಗ್ಯಾರಂಟಿ ಯೋಜನೆಗಳನ್ನು ಏನಾದರೂ ಪೂರೈಸದೇ ಇದ್ದರೆ ಮುಂದಿನ ಚುನಾವಣೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯೂ ಕೂಡ ಇದೆ. ಸೊ ಹಾಗಾಗಿ ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಂತೂ ಡೌಟು. ಯಾಕೆಂದರೆ ಈಗೇನಾದರೂ ಒಂದು ವೇಳೆ ಎಲ್ಲ ಗ್ಯಾರಂಟಿಗಳನ್ನು ನಿಲ್ಲಿಸಿಬಿಟ್ರೆ ಆ ಎಲೆಕ್ಷನ್ಗೆ ಎಫೆಕ್ಟ್ ಕೂಡ ಆಗತ್ತೆ. ಸೊ ಈ ರೀತಿಯಾಗಿ ಸರ್ಕಾರದ ಪರಿಸ್ಥಿತಿ ಒಂದು ತರಹ ಇಕ್ಕಟ್ಟಿನಲ್ಲಿ ಸಿಲುಕ ಸಿಲುಕು ಹಾಕ್ಕೊಂಡಂಗಾಗಿದೆ. ಯಾಕೆಂದರೆ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಇಲ್ಲ, ಮತ್ತೊಂದು ಕಡೆ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಹಣ ಇಲ್ಲ. ಈ ಶಾಸಕರು ಕೂಡ ಈಗ ಸರ್ಕಾರದ ಮೇಲೆ ರೊಚ್ಚಿಗೇಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಜನರು ಕೇಳ್ತಾ ಇದ್ದಾರೆ, ಸೊ ನಮ್ಮ ಕ್ಷೇತ್ರದಲ್ಲಿ ರಸ್ತೆ ಇಲ್ಲ, ರಸ್ತೆ ರೆಡಿ ಮಾಡಿಸಿ ಅಂತ ಪ್ರತಿದಿನವೂ ಕೂಡ ನಮ್ಮ ಕ್ಷೇತ್ರದ ಜನರು ಕೇಳ್ತಾ ಇದ್ದಾರೆ. ಅಥವಾ ನಮ್ಮ ಕ್ಷೇತ್ರದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸೊ ಅದನ್ನಾದರೂ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ನಮಗೆ ಅನುದಾನವೇ ಬಂದಿಲ್ಲ, ಅನುದಾನ ಇಲ್ಲ ಅಂದರೆ ನಾವು ಎಲ್ಲಿಂದ ಮಾಡೋದು? ಸೊ ನಮ್ಮ ಅನುದಾನದ ದುಡ್ಡಿನಲ್ಲಿ ನೀವೆಲ್ಲರೂ ಕೂಡ ಪ್ರತಿ ನಮ್ಮ ಅನುದಾನದ ದುಡ್ಡಿನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ನೀವು ಆ ಹಣವನ್ನು ಹಾಕ್ತಾ ಇದ್ದೀರಾ. ಸೊ ಹಾಗಾಗಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯೂ ಕೂಡ ಆಗ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳೂ ಕೂಡ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಈಗ ಶಾಸಕರು ಕೂಡ ಸಿಡಿದೆದ್ದಿದ್ದಾರೆ. ಇದರ ನಡುವೆ ನಿನ್ನೆ ಸಿ ಎಂ Siddaramaih ಹದಿಮೂರು ಇಲಾಖೆಗಳ ಮೀಟಿಂಗನ್ನು ಮಾಡಿದ್ದಾರೆ. ಆ ಹದಿಮೂರು ಇಲಾಖೆಗಳ ಮೀಟಿಂಗ್ನಲ್ಲಿ ಸುಳ್ಳು ಮಾಹಿತಿ ನೀಡಿ ಯಾರು ಈ ಗ್ಯಾರಂಟಿ ಯೋಜನೆಗಳನ್ನು ಪಡೆದುಕೊಳ್ತಾ ಇದ್ದಾರಲ್ಲ ಅವರ ಒಂದು ರಿಪೋರ್ಟನ್ನು ಸರ್ಕಾರ ಕೇಳಿದೆ. ಅದರ ಜೊತೆಗೆ ಎ ಪಿ ಎಲ್ ಕಾರ್ಡ್ ಹೊಂದಿರುವವರಿಗೆ ಇನ್ನು ಮುಂದೆ ಯಾವುದೇ ಗ್ಯಾರಂಟಿಗಳನ್ನು ಕೊಡೋದು ಬೇಡ ಅನ್ನುವಂತಹ ತೀರ್ಮಾನಕ್ಕೆ ಆ ಮೀಟಿಂಗ್ನಲ್ಲಿ ಬಂದಿದ್ದಾಗಿದೆ. ಹಾಗಾಗಿ ಮುಂದಿನ ತಿಂಗಳಿನಿಂದ ಗ್ಯಾರಂಟಿ ಯೋಜನೆಗಳಿಗೆ ಒಂದಷ್ಟು ಬ್ರೇಕ್ ಬೀಳೋದಂತೂ ಕನ್ಫರ್ಮ್ ಗೆಳೆಯರೆ. ಈಗ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸೋದಕ್ಕೆ ನಾನಾ ಮಾರ್ಗಗಳನ್ನು ಉಪಯೋಗಿಸ್ತಾ ಇದೆ. ಸೊ ಇದರಿಂದಾಗಿ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಜನಗಳ ಮುಂದೆ ಮುಜುಗರಕ್ಕೀಡಾಗತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಸಿ ಎಂ Siddaramaih ಅವರಿಗೆ ಒಂದು ಕಡೆ ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳುವ ಟೆನ್ಷನ್ ಆದರೆ ಮತ್ತೊಂದು ಕಡೆ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸುವಂತಹ ಟೆನ್ಷನ್ ಎದುರಾಗಿದೆ. ಇದು ಗೆಳೆಯರೆ ರಾಜ್ಯ ಸರ್ಕಾರ ಈಗ ಎದುರಿಸ್ತಾ ಇರುವಂತಹ ಸಮಸ್ಯೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.